ನಮಸ್ತೆ ರೈತ ಬಂದವರ, ನಾವು ನಿಮ್ಮ ನೆಚ್ಚಿನ ರೈತ ಮಿತ್ರ ಕೃಷಿ ಯಂತ್ರೋಪಕರಣ ಮಳಿಗೆಯವರು. ಆ, ನಾವು ಇವತ್ತು ಆ, ರೈತರು ಏನೆಲ್ಲ ಕೇಳ್ತಾ ಇದ್ರು, ಈಗ ನಮ್ಮ stubble mower ಆಲ್ಮೋಸ್ಟ್ ಅಲ್ಲೂ ಕೆಲವು ರೈತರುಗಳು ಈಗ ನಮ್ಮ ಎಲ್ಲ ಕರ್ನಾಟಕದಿಂದ ಎಲ್ಲ ಮೆಚ್ಚುಗೆ ವ್ಯಕ್ತಪಡಿಸಿ ನೀವೇನೆಲ್ಲ ಕೇಳ್ತಾ ಇದ್ರಿ, ಅದ ಅದಕ್ಕೆ ತಕ್ಕಂತೆ ಇವತ್ತು ನಾವು ಸಸ್ಪೆನ್ಷನ್ ಮಾಡ್ಲು ಅಂದ್ರೆ ಈ- ಈಗ ಬೇರೆ ಎಲ್ಲ ಮಾಡೆಲ್ಗಳು ಕೆಲವೊಂದು ಒಂದು ಲಕ್ಷ, ಒಂದು ಮೂವತ್ತು ಈ ರೀತಿ ಎಲ್ಲ ಇರೋ ಆ, ಏನು ಆಪ್ಷನ್ ಈಗ ನಾವು ಕೇವಲ ಒಂಬತ್ತು ಎಚ್ ಪಿ ಇಂಜಿನ್ ಮಾಡೆಲ್ ಅಲ್ಲಿ ಈಗ ಸಸ್ಪೆನ್ಷನ್ ಮಾಡ್ಲು ಅಂದ್ರೆ ರೈಟ್ ಟು ಲೆಫ್ಟ್ ಕಟ್ ಆಗೋ ರೀತಿ ಮಾಡೆಲ್ ನ ಇದ್ ಮಾಡಿ, ಮತ್ತೆ ಆ, ಹಳೆ ತರ ಏನು ನಮ್ದು ಹ್ಯಾಂಡಲ್ ಹೈಟ್ ಡೌನ್ ಮಾಡೋ ಏನು ಸ್ವಿಚ್ ನಮ್ಮಲ್ಲಿ ಒಂದು ಟೆಕ್ನಾಲಜಿ ಇತ್ತು, ಅದೇ ಟೆಕ್ನಾಲಜಿನ ಸ್ವಲ್ಪ ಇಂಪ್ರೂವೈಸ್ ಮಾಡ್ಬಿಟ್ಟು ಇವತ್ತು ಈ ಮಾಡೆಲ್ ನ ಲಾಂಚ್ ಮಾಡ್ತಾ ಇದೀವಿ. ಇವತ್ತು ನಮ್ಗೆ ಆ ಚಿತ್ರದುರ್ಗ ಜಿಲ್ಲೆಯ ಹಿರಿಯೂರು ತಾಲೂಕಿನ ಆ ಬೆಳಗೆರೆ ಚಳ ಚಳ್ಳಕೆರೆ ತಾಲೂಕಿನ ಬೆಳ ಆ, ಬೆಳಗೆರೆಯಲ್ಲಿ ಇವತ್ತು ಪರ್ಚೇಸ್ ಮಾಡ್ಕೊಂಡ್ರು.
ಚಳ್ಳಕೆರೆ.
ಸರ್, ತಮ್ಮ ಹೆಸರು ಸರ್?
ಸರ್ ಸಂತೋಷ್ ಅಂತ, ನನ್ನ ಹೆಸರು ಸಂತೋಷ್ ಅಂತ. ನಾನು ಇದನ್ನ ಸುಮಾರು ರೈತ ಮಿತ್ರ ವಿಡಿಯೋದಲ್ಲಿ ಇದನ್ನ ನೋಡಿದಾಗ ಬೇರೆ ಬೇರೆ ಕಂಪನಿಗಳೆಲ್ಲ ಎಲ್ಲ ನೋಡಿದಾಗ ತುಂಬಾ ಇಂಜಿನ್ ಹಿಂದೆ ಇತ್ತು, ವೆಯ್ಟ್ ಜಾಸ್ತಿ ಇತ್ತು ಅನ್ಸುತ್ತೆ. ಏನೇ ಆಗ್ಲಿ ಆಟೋ ಮೂವ್ ಆಗುತ್ತೆ ಅಂದ್ರೂ ಕೂಡ ಹಿಂದ್ಗಡೆದು ತುಂಬಾ ಲಾಂಗ್ ಆಗುತ್ತೆ. ಆ ಇದು ಬಂದು ಸ್ವಲ್ಪ ನಮಗೆ ವೆಯ್ಟ್ ಲೆಸ್ ಕೂಡ ಅಂತ ಅನಿಸ್ತು. ಇದನ್ನ ನೋಡಿದ್ರೆ ಆರಾಮಾಗಿದೆ ಅಂತ ಅನಿಸ್ತು. ಬೇರೆ ಒಬ್ಬ ರೈತರನ್ನ ನಾನು ಕಾಂಟ್ಯಾಕ್ಟ್ ಮಾಡಿ ತಗೊಂಡು ಆ, ಅಲ್ಲಿ ಓಡಿಸ್ ನೋಡ್ಬಿಟ್ಟು ಆಮೇಲೆ ಈ ಮ- ಈ ಯಂತ್ರನ ತಗೊಂತಾ ಇದ್ದೀನಿ. ಇದನ್ನ ತಗೊಂಡು ಈಗ ನಮ್ಮ ಅನಿಲ್ ಸರ್ ಅವರು ನಮ್ಗೆ ತೋಟ ತುಂಬಾ ಹೊಡೆದು ಅದನ್ನ ಯಾವ ರೀತಿ ಸ್ಟಾರ್ಟ್ ಮಾಡ್ಬೇಕು, ಲೆಫ್ಟ್ ರೈಟ್ ಯಾವ ತರ ತಗೋಬೇಕು, ಹಾಗೆ ಒಂಥರ ಫ್ರೀ ಮೈಂಡೆಡ್ ಆಗಿ ಹೆಂಗ್ ಓಡಿಸ್ಬೇಕು ಅನ್ನೋದ್ರ ವಿಚಾರವಾಗಿ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. ಆ ಹಂಗಾಗಿ ನಮ್ಗೆ ಈ ಯಂತ್ರದ ಬಗ್ಗೆ ತುಂಬಾ ಸಂತೋಷ ಇದೆ. ಮುಂದಿನ ದಿನಗಳಲ್ಲಿ ಇದನ್ನ ಇದನ್ನ ಹೆಚ್ಚಾಗಿ ರೈತರುಗಳು ತಾಳ್ಲಿ. ಯಾಕೆ ಅಂತಂದ್ರೆ ಈಗ ದೊಡ್ಡ ದೊಡ್ಡ ಟ್ರ್ಯಾಕ್ಟರ್ಗಳು ತುಳಿದು ಭೂಮಿನ ಗಟ್ಟಿ ಮಾಡಿ ಮೇಲ್ ಮಾತ್ರ ಎರಡ್ ಇಂಚು ಮೂರ್ ಇಂಚು ಮಾತ್ರ ಪದರನ ಕೀಳ್ತಾರೆ. ಅವಾಗ ಏನಾಗುತ್ತೆ ಅಂದ್ರೆ ಭೂಮಿ ಗಡಸಾಗಿರುತ್ತೆ, ಮೇಲ್ ಅಗರಾಗಿರುತ್ತೆ. ನೋಡಕ್ ಮೇಲ್ ಅಗರ ಮಾಡಿರ್ತಾರೆ, ಅದ್ರ ಭೂಮಿ ಒಳಗಡೆ ಗಟ್ಟಿ ಇರುತ್ತೆ. ಯಾಕೆ ಹಳ್ಳು ಉದುರೋಗ್ತಾ ಇದೆ, ಬೇರಿಗೆ ಯಾಕೆ ಉಸಿರಾಟ ಸಿಗ್ತಾ ಇಲ್ಲ ಅನ್ನೋದ್ರ ವಿಚಾರವಾಗಿ ಜನ ಯೋಚನೆ ಮಾಡ್ತಾ ಇಲ್ಲ. ಸೊ ಹಂಗಾಗಿ ಇಂಥ ಸಣ್ಣ ಪುಟ್ಟ ಯಂತ್ರೋಪಕರಣಗಳನ್ನ ಬಳಸ್ಕೊಂಡು ಮೇಲ್ಗಡೆ ಇರೋಂತ ಒಂದು ಕಳೆ ಏನಿದೆ ಆ ಕಳೆನೆಲ್ಲ ನಿವಾರಣೆ ಮಾಡ್ಕೊಳ್ಳೋಂಥದ್ದು. ಈಗ ಅಡಿಕೆ ತೆಂಗು ಹಾಕಿರ್ತೀರಾ, ಸುಮಾರು ಡಯಂಚ ಮತ್ತೆ ಸೆಣಬು ಈ ತರ ಯಾವ್ದನ್ನಾದ್ರೂ ಹಾಕೊಂಡು ಈ ಯಂತ್ರದಲ್ಲಿ ಹೊಡೆದ್ರೆ ಮೇಲ್ಗಡೆಯಿಂದ ನಾವು ನೇ- ನೇರವಾಗಿ ಗಿಡಕ್ಕೆ ಗೊಬ್ಬರ ಕೊಟ್ಟಂಗಾಗುತ್ತೆ. ಸಾವಯವ ಇಂಗಾಲ ನೈಟ್ರೋಜನ್ ಅಂಶ ಜಾಸ್ತಿ ಆಗುತ್ತೆ. ಭೂಮಿಗೆ ಭೂಮಿಲಿರೋಂಥ ಬೇರೆ ಚೆನ್ನಾಗಿ ಉಸಿರಾಟ ಯಾವಾಗ ಆಡುತ್ತೆ ಆವಾಗ ನಮಗೆ ಗಿಡಗಳು ಸಮೃದ್ಧವಾಗಿ ನಿಲ್ಲುತ್ತೆ. ಆವಾಗ ಗೊಂಬಳೆಗಳು ಆ, ನೀಟಾಗಿ ಕಚ್ಚುತ್ತೆ, ಕಾಯಿ ನೀಟಾಗಿ ನಿಲ್ಲುತ್ತೆ. ಯಾಕೆ ಕಾಯಿ ಉದುರೋಗ್ತವೆ ಅಂದ್ರೆ ಭೂಮಿ ಉಸಿರಾಟ ಕಮ್ಮಿ ಆಗಿರೋದ್ರಿಂದ ನಿಂತೋಗುತ್ತೆ. ಹಂಗಾಗಿ ಈ- ಈ ತರದ ಯಂತ್ರೋಪಕರಣಗಳನ್ನ ಬಳಸಿ ಮತ್ತೆ ನಿಮ್ಮ ಇಳುವರಿನ ಹೆಚ್ಚಾಗಿ ಮಾಡ್ಕೊಳ್ಳಿ. ಮೇಲ್ಗಡೆ ಇರೋಂತ ಒಂದು ಕಳೆನೆ ಗೊಬ್ಬರ ಮಾಡ್ಕೊಳ್ಳಿ. ಮತ್ತೆ ಹೆಚ್ಚಾಗಿ ಸೆಣಬು ಮತ್ತೆ ಡಯಾಂಚ ಈ ತರದ ಹಾಕೊಂಡು ಇನ್ನೂ ಒಳ್ಳೆ ಗೊಬ್ಬರ ಮಾಡ್ಕೊಳ್ಳಿ. ಸಾವಯವ ಕೃಷಿ ಮಾಡಿ, ವಿಷ ತಿನ್ನಬೇಡಿ ಮತ್ತೆ ವಿಷ ತಿನ್ನಿಸ್ಬೇಡಿ ಸರ್. ಇಷ್ಟಿಷ್ಟು ಹೇಳಿ ನಾನು ಮಾತನ್ನ ಮುಗಿಸ್ತೀನಿ ಸರ್. ತಗೊಳ್ಳಿ ಸರ್ ಎಲ್ಲರೂ.
ನನ್ನ ಹೆಸರು ಅಂಬಿಕಾ ಅಂತ.
ನಮ್ದು ಚಳ್ಳಕೆರೆ ತಾಲೂಕು ಬೆಳಗೆರೆ ಅಂತ. ನಮ್ಗೆ ಈ ಕಾಂಗ್ರೆಸ್ ಇಂದ ತುಂಬಾ ಸಮಸ್ಯೆ ಆಗಿತ್ತು. ಈ ಸ್ಟಬ್ಬರ್ ಮೂವರಿಂದ ತುಂಬಾ ಅನುಕೂಲ ಆಗಿದೆ, ಚೆನ್ನಾಗಿದೆ. ಆ ಲೇಡೀಸ್ ಸಮೇತ ನಾವು ಹೊಡಿಬೋದು ಅಂತ ಹೇಳ್ಬಿಟ್ಟು ತೋರ್ಸ್ಕೊಟ್ಟಿದ್ದಾರೆ ಇವರು. ಆ ಚೆನ್ನಾಗಿ ಮಲ್ಚಿಂಗ್ ಆಗ್ತಾ ಇದೆ, ಕಾಂಗ್ರೆಸ್ ಎಲ್ಲ ನೀಟಾಗಿ ಕ್ಲೀನ್ ಆಗ್ತಾ ಇದೆ, ಹೊಡಿಯಕ್ಕೂ ಈಸಿ ಇದೆ, ತುಂಬಾ ಚೆನ್ನಾಗ್ ಅನ್ನಿಸ್ತಾ ಇದೆ.
ರೈತ ಬಾಂಧವ್ರೆ, ನಾವು ಇವತ್ತು ಆ, ಹೊಸ ಮಾಡೆಲ್ನ ನಾವು ಹೊಸ ತಂತ್ರಜ್ಞಾನದೊಂದಿಗೆ ಇವತ್ತು ನಾವು ನಿಮ್ಮ ಜೊತೆಗೆ ಬಂದು ಈ ಈಗ ಏನು ನಮ್ಮ ಚಿತ್ರದುರ್ಗ ಜಿಲ್ಲೆಯ ಹೃದಯ ಭಾಗದಲ್ಲಿರುವಂತ ಚಳ್ಳಕೆರೆ ತಾಲೂಕಿನ ಬೆಳಗೆರೆಯಲ್ಲಿ ನಾವು ಇವತ್ತೇನು ಸರ್ ಪರ್ಚೇಸ್ ಮಾಡ್ಕೊಂಡ್ರು, ಇವತ್ತು ಅವರ ತೋಟದಲ್ಲಿ ನಾವು ಇವತ್ತು ಆ, ಬಂದು ಡೆಮೋ ಮಾಡಿದಕ್ಕೂ ಇವತ್ತು ನಮ್ಗೆ ಸ್ಯಾಟಿಸ್ಫ್ಯಾಕ್ಷನ್ ಆಯ್ತು. ಅವರು ಕೂಡ ದಂಪತಿಗಳು ಹೊಡೆದು ನೋಡಿದ್ರು. ಇವತ್ತು ಅವರು ನಮ್ಮ ಪರ್ಚೇಸ್ ಮಾಡ್ಕೊಂಡಿದ್ದಕ್ಕೆ, stubble mower ಪರ್ಚೇಸ್ ಮಾಡ್ಕೊಂಡಿದ್ದಕ್ಕೆ ನಿಮ್ಗೆ ಹೃತ್ಪೂರ್ವಕ ವಂದನೆಗಳು. ಆ ಇದೇ ರೀತಿ ನೀವು ಏನು ರೈತ ಮಿತ್ರ ಕೃಷಿ ಯಂತ್ರೋಪಕರಣ ಮಳಿಗೆಯಿಂದ ನೀವೇನು ಸ್ಟಬಲ್ ಮೂವರ್ಗಳನ್ನ ನೀವು ಎನ್ಕ್ವೈರಿ ಮಾಡ್ತಾ ನಮ್ಮ KiranSampurnaKrushi ಯೂಟ್ಯೂಬ್ ಚಾನಲ್ ಮೂಲಕ ಏನು ನೋಡ್ತಾ ಬರ್ತಾ ಇದ್ದೀರಿ, ಆ, ಇದೇ ರೀತಿ ನಿಮ್ಮ ಸಹಕಾರ ನಮ್ಮ ಜೊತೆಗಿರ್ಬೇಕು. ರೈತ ಬಾಂಧವರು ಆದಷ್ಟು ಈ ಕಳೆನಾಶಕ ಮುಕ್ತ ತೋಟ ಮಾಡಿ, ಆ ಈಗ ಏನು ಈ ರೀತಿ ಬ್ರಷ್ ಕಟರ್ಗಳು ಅಥವಾ ಏನೆಲ್ಲ ಯೂಸ್ ಮಾಡ್ತಿದ್ದೀರಿ ಅಂತ ರೈತರುಗಳು ಆದಷ್ಟು ಟ್ರ್ಯಾಕ್ಟರ್ ಉಳುಮೆಯನ್ನ ಬಿಟ್ಟು ಈ ರೀತಿಯ ಸ್ಟಬಲ್ ಮೂವರ್ಗಳು ಅಂದ್ರೆ ತುಳಿತ ರಹಿತ, ಅಂದ್ರೆ ಈ ಒತ್ತಡ ರಹಿತ ಆ, ಕೃಷಿಯನ್ನ ಮಾಡಿ ಅಂತೇಳಿ ಕೇಳ್ಕೊಂತ ಆ ನಮ್ಮ KiranSampurnaKrushi ಯೂಟ್ಯೂಬ್ ಚಾನೆಲ್ನ ನೀವು ಸಬ್ಸ್ಕ್ರೈಬ್ ಮುಖ ಮಾಡುವ ಮುಖಾಂತರ ನಮ್ಗೆ ಆ, ಆದಷ್ಟು ಆ, ಉತ್ತೇಜನ ನೀಡಿ. ಮತ್ತು ಈ ಕೆಳಗೆ ಏನ್ ಕಾಣ್ತಾ ಇದೆ ಈ ನಂಬರ್ಗಳಿಗೆ, ಅಂದ್ರೆ ರೈತ ಮಿತ್ರ ಕೃಷಿ ಯಂತ್ರೋಪಕರಣ ಮಳಿಗೆಯನ್ನ ನೀವು ಕಾಂಟ್ಯಾಕ್ಟ್ ಮಾಡೋದ್ರಿಂದ ಈ ನಮ್ಮ ಹೊಸ ಮಾದರಿಯ ಸ್ಟಬಲ್ ಮೂವರು ಮತ್ತೆ ಹಳೆ ಮಾದರಿಯ ಸ್ಟಬಲ್ ಮೂವರ್ ಎರಡೂ ಕೂಡ ಅವೈಲಬಲ್ ಇರುತ್ತೆ. ಆ, ನೀವು ಯಾವ ಇದರಲ್ಲಿ ಈಗ ನೀವು ಪರ್ಚೇಸ್ ಮಾಡ್ಕೊಂತೀರಾ ಅದ್ರನ್ನ ನಾವು ಬಂದ್ಬಿಟ್ಟು ನಿಮ್ಗೆಲ್ಲ ತೋರ್ಸ್ಕೊಡೋ ವ್ಯವಸ್ಥೆ ಇರುತ್ತೆ. ಈಗ ಆ, ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ.